ಒಂದು ಹೆಣ್ಣಿನ ಕರ್ತವ್ಯಗಳು ಏನನ್ನೋದನ್ನು ಇವತ್ತು ನಾವೆಲ್ಲ ಮೆಲುಕು ಹಾಕಾಕತ್ತಿ. ಸಿದ್ಧಲಿಂಗನಿಗೆ ಒಂದು ಮಸಳಿ ಗ್ರಾಮದ ರೇವಮ್ಮನೊಡನೆ ಮದುವೆ ಆಯಿತು ಅಂದ್ರೆ ಪುರಾಣ ಮುಗೀತದ, ಏನು ದೊಡ್ಡ ಕೆಲಸ ಇಲ್ಲ ಅದ್ರಾಗ. ಆದ್ರೆ ಆ ರೇವಮ್ಮನಲ್ಲಿ ಏನೇನು ಗುಣ ಇದ್ದು ಅನ್ನೋದನ್ನು ನಾವೆಲ್ಲ ಮೆಲುಕು ಹಾಕಬೇಕಲ್ಲ. ಆ ಕೇಳದವರಿಗೆ ಆ ಗುಣಗಳ ಜರ ಬರಬೇಕು. ಒಂದು ಹೆಣ್ಣ ಪರಿಪೂರ್ಣ ಅನಿಸಿಕೊಳ್ಳಬೇಕಾದ್ರ ಆರು ಗುಣ ಇರಬೇಕಂತ. ಆರು ಗುಣ. ಷಡ್ಗುಣ ಭಾರ್ಯ ಕುಲಮುದ್ಧರಂತಿ ಅಂತ ಹೇಳುತ್ತಾರೆ. ಆರು ಗುಣ ಯಾರಲ್ಲಿ ಅದಾವೆ ಆ ಹೆಣ್ಣು ಪರಿಪೂರ್ಣ ಅಂತ ಅನಿಸಿಕೊಳ್ತಾಳೆ. ಆ ಆರು ಗುಣಗಳು ಯಾವುವು ಅಂದರೆ ಕರುಣೇಶು ಮಂತ್ರಿ, ಕಾರೇಶು ದಾಸಿ, ಭೋಜ್ಯೇಶು ಮಾತಾ, ಶಯನೇಶು ರಂಭಾ, ಕ್ಷಮಾಧರಿತ್ರಿ, ಧರ್ಮಾನುಕೂಲೆ, ಷಡ್ಗುಣ ಭಾರ್ಯ ಕುಲಮುದ್ಧರಂತಿ ಅಂತ ಹೇಳ್ತಾರೆ. ಗಂಡನ ಕಾರ್ಯದೊಳಗ ಹೆಂಡತಿಯಾದವಳ ಮಂತ್ರಿಯಂತೆ ವಿಚಾರ ಹೇಳಬೇಕಂತ. ರಾಜ ಶಾಣೆ ಇರಲ್ಲ. ರಾಜಕೀಯ ಚಲೋ ನಡೆದಂದ್ರ ಮಂತ್ರಿ ಶಾಣೆ ಇದ್ರ ರಾಜ ಭಾಳ ಚಲೋ ಉಳಿತಾನ. ಹಂಗ ಮನೆಯಾಗ ಗಂಡನಿಗೆ ಹೆಂಡತಿಯಾದವಳ ಮಂತ್ರಿಯೋಪಾದಿಯಲ್ಲಿ ಒಳ್ಳೆ ಯೋಚನೆಗಳನ್ನು ಹೇಳಬೇಕು ವಿನ ಮಂತ್ರಿ ಆಗದ ಬಿಟ್ಟ ಕಂತ್ರಿ ಆದ್ರ ಇರ ಜೇಬಿನಿಂದ ದಿನಕ್ಕೆ ನೂರು ರೂಪಾಯಿ ಹಾರ್ಸಾಕತ್ರ. ನಾನು ಯಾಕೆ ಹೇಳ್ತೇನೆ, ಗಂಡನಿಗೆ ಮಂತ್ರಿಯ ಅಂತೆ ಹೇಳಬೇಕು. ಕರುಣೇಶು ಮಂತ್ರಿ, ಕಾರೇಶು ದಾಸಿ. ಮನೆ ಕೆಲಸ ಮಾಡುವಾಗ ದಾಸಿಯ ಭಾವ ಇಟ್ಕೊಂಡು ಕೆಲಸ ಮಾಡಬೇಕಂತ. ಇನ್ನು ಮೂರನೇ ಗುಣ ಎಲ್ಲರೂ ನೆನಪಿಡ್ರಿ, ಭೋಜ್ಯೇಶು ಮಾತಾ. ಹೆಂಡತಿಯಾಗಿ ಗಂಡಗೂಟ ಕೊಡಬಾರ್ದು, ಹೆಂಡತಿಯಾಗಿ ಗಂಡಗೂಟ ಕೊಡಬಾರ್ದ, ತಾಯಿಯಾಗಿ ಊಟ ಕೊಟ್ರ ಹೊಟ್ಟಿ ತುಂಬ್ತದಂತ. ಅದು ಮೊದಲ ಇಸ್ಪೇಟಾಡಿ ಸೋತು ಬಂದಿರ್ತದ್ರೆ ಆ ಮನಿಗೆ ಬಂದೇನು ಮೂರು ಕೂಳು ತಿಂದು ಹೋಗು ಇಟ್ಟಂದು ಬಿಟ್ರೆ ಅದು ಮತ್ತೆ ಅಲ್ಲೇ ಬಾಗಲ್ದಂದು ಹೊರಗೆ ಹೋತು, ಮತ್ತೆ ಅಲ್ಲಿ ಬರ್ತದೆ ಒಳಗೆ. ನಾಳೆಗೆ ಸ್ವಲ್ಪ ಆಡಿತ್ತಂದ್ರೆ ಇನ್ನು ಹೆಚ್ಚಿಗೆ ಆಡಕ್ಕೆ ಚಾಲೂ ಮಾಡ್ತದೆ. ಅವಾಗ ಆಡಲ್ದ್ಯಾಕ ಆಡ್ಯಾನ ಇರ್ಲ, ಇರ್ಲಿ ಬಾ ರಾಜ, ಇರ್ಲಿ ಬಾ ರಾಜ ಅಂತ ಅದು ಕುಣಸ್ರಿ, ನಾಳೆಗೆ ಆಡಕ್ಕೆ ಹೋಗೋದು ಬಿಡ್ತದ ಜನ. ಹಿಂಗೆ ಮಾಡಿ ನೋಡ್ರಿ ನೀವು. ಯಾಕ ವೈರಿಗೆ ವೈರತ್ವ ಆದ್ರೆ ಇನ್ನಟ್ಟು ಬೆಳೀತದ ಬೆಳೀತದ. ಯಾವುದೇ ಕೆಲಸ ಪ್ರೀತಿಯಿಂದ, ಸ್ನೇಹದಿಂದ, ಒಳ್ಳೆಯ ಮಾತಿನಿಂದ, ಸೌಜನ್ಯತೆಯಿಂದ ಗೆದಿಬೇಕಾಗ್ತದೆ. ಅದಕ್ಕೆ ಗಂಡನಿಗೆ ಊಟ ಕೊಡುವಾಗ ತಾಯಿ ಆಗು, ನಿನ್ನ ಗಂಡನಿಗೆ ಸುಖ ನೆಮ್ಮದಿ ಕೊಡುವಾಗ ರಂಬೆ ಊರ್ವಶಿಯಾಗು, ಕ್ಷಮೆ ಗುಣದಲ್ಲಿ ಭೂಮಿ ತಾಯಿಯಾಗ. ಈ ಗುಣವುಳ್ಳಂಥ ಹೆಣ್ಣಿದ್ರ ಆ ಮನೆ ಬೆಳಗಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ನಮ್ಮ ಹಿರಿಯರು ಹೇಳಿದಾರಲ್ಲ, ತುಂಬಿದ ಮನೆ ಅಂದ್ರ ಆ ಹೆಣ್ಣು ಆ ಹೆಣ್ಣು ಅಂತ ಹೇಳ್ತಾರೆ. ಅಂಥ ಒಂದು ಗುರುತರವಾದ ಜವಾಬ್ದಾರಿ ಹೆಣ್ಣಿನ ಮೇಲೆ ಇರ್ತದ. ಈಗ ಆರ್ತ್ಯಾಗ ಎರಡು ದೀಪ ಇಟ್ಟಿರ್ತಾರೆ. ಆರ್ತ್ಯಾಗ ಮೂರು ಇಡಾಕ ಬರಲ್ಲ, ಏನು ದೀಪ ಜಾಗ ಇರ್ತದ ಬೇಕಾದಟ್ಟು. ಎರಡು ದೀಪ ಇಡ ಕಾರಣ ಏನ? ಒಂದು ದೀಪ ತವರ ಮನೆಯದು, ಒಂದು ದೀಪ ಗಂಡನ ಮನೆಯದು. ಅಲ್ಲಿನೂ ಬೆಳಕಾಗಿರ್ಬೇಕ, ಇಲ್ಲಿನೂ ಬೆಳಕಾಗಲಿ ಅಂತ ಆರತಿಯೊಳಗ ಎರಡು ದೀಪ ಹಚ್ಚಿ ಬೆಳಗುತ್ತಿ. ಅಂದ್ರ ಒಂದು ಹೆಣ್ಣಿನ ಕರ್ತವ್ಯಗಳು ಏನು, ಆ ಹೆಣ್ಣಿನ ಬದುಕುವ ರೀತಿ ರಿವಾಜಗಳೇನು ಅನ್ನೋದನ್ನ ನಾವಿಲ್ಲಿ ಬಹಳ ಅರ್ಥ ಮಾಡ್ಕೋಬೇಕಾಗ್ಯದ. ಅದಕ್ಕೆ ಒಂದು ಮನೆತನ ಚಲೋ ನಡಿಬೇಕು ಅಂದ್ರೆ ಹೀಗೆ ಹೆಣ್ಣು ಮಕ್ಕಳು ಭೂಮಿ ತಾಯಿಯ ಗುಣ ಇರಬೇಕು. ಭೂಮಿ ತಾಯಿ, ಈ ಭೂಮಿಗೆ ತಾಯಿ ಅಂದಾರ, ಹೆಣ್ಣಿಗೂ ತಾಯಿ ಅಂದಾರ. ಈ ಭೂಮಿ ಮೇಲೆ ಪುರಾಣ ಹೇಳ್ರಿ ಸುಮನಾದ, ಈ ಭೂಮಿ ಮೇಲೆ ಹೊಲಸು ಮಾಡ್ರಿ ಸುಮನಾದ, ಕ್ಷಮ ಮಾಡ್ತದೆ ಕ್ಷಮ. ಹಂಗ ನಿನ್ನಲ್ಲಿ ಕ್ಷಮಾ ಗುಣ ಇರಬೇಕು, ತಾಳ್ಮೆಯ ಗುಣ ಇರಬೇಕು. ಕೆಲವು ಮಂದಿಗೆ ತಾಳೋ ಗುಣನ ಗೊತ್ತಿರಲ್ರಿ, ತಾಳೋದು ಬರೀ ಸಿಟ್ಟ, ಬರೀ ಸಿಟ್ಟ. ಇವತ್ತು ಮನೆಗಳೆಲ್ಲ ಇಬ್ಬಾಗ ಆಗದ ಎದಕ್ಕೆ ರೀ? ತಾಳ್ಮೆ ಇಲ್ಲದಕ್ಕೆ ಮನಿ ಎರಡು ಆದುವ, ಗಂಡ ಒಂದು ಕಡೆ, ಹೆಂಡತಿ ಒಂದು ಕಡೆ. ಇವತ್ತ ನಾ ಯಾವುದೋ ಒಂದು ಹಳ್ಳಿಗೆ ಹೋದಾಗ, ಇಲ್ಲೇ ಚಿನ್ನಮಳ್ಳಿಗೆ ಹೋಗಿದ್ದೆ ನಾ ಮಾನ್ಯ ಪ್ರವಚನಕ್ಕೆ. ಆ ಮನ್ಯಾಗ ಎಷ್ಟು ಮಂದಿ ಅದಾರ ಅಂದ್ರೆ ಅರವತ್ತು ಮಂದಿ ಒಟ್ಟಿಗೆ ಇರುವುದು ಒಂದು ಕುಟುಂಬ ನೋಡಿದೆ ನಾ, ಕುಟುಂಬ ನೋಡಿದೆ. ಅಲ್ಲಿ ಅದ, ನೀವು ಹೋಗಿ ನೋಡಿ ಚಿನ್ನಮಳ್ಳ್ಯಾಗ. ನಾಲ್ಕು ಐದು ಜನ ಅಣ್ಣತಮ್ಮರು, ಅವರಿಗೆ ನಾಲ್ಕು ನಾಲ್ಕು ಮಕ್ಕಳು, ಅವರಿಗೆ ಮದುವೆ ಆಗ್ಯದ. ಇಡೀ ಎಲ್ಲರೂ ಜನ ಒಟ್ಟಿಗೆ ಉಣ್ತಾರೆ, ಒಟ್ಟಿಗೆ ಕುಂದಿರ್ತಾರೆ, ಒಟ್ಟಿಗೆ ಸುಖ ದುಃಖಗಳನ್ನು ಹಂಚ್ಕೋತಾರೆ. ಆ ಮನ್ಯಾಗ ಎಷ್ಟು ಮಂದಿ ಇದ್ದೀರಿ ಅಂದ್ರೆ ಅರವತ್ತು ಮಂದಿ ಇದ್ದೀವಿ ಅಂತ ಹೇಳಿದ್ರು. ನನಗೆ ಬಹಳ ಖುಷಿ ಆಯ್ತು. ಅಂದರೆ ಹೀಗೆ ಹೊಂದಾಣಿಕೆ ಇರುವ ಬದುಕುಗಳು ನಮ್ಮಲ್ಲಿ ಬಹಳ ಕಡಿಮೆ ರೀ. ತಾಳ್ಮೆನೇ ಇರಲ್ಲ, ಬರೀ ಸಿಟ್ಟ ಸೆಡವ. ನಮ್ಮ ಹೆಣ್ಮಕ್ಳಿಗೆ ಒಂದ್ರಾಗ ಒಂದು ಜರ ತಪ್ತಿಲ್ಲ, ಅದು ತಾಳನ ತಪ್ಪಿ ಬಿಡಿಸ್ತಾರೆ ಮನ್ಯಾಗ. ಆ ಪಾತ್ರೆ ಒಯ್ದು ಅಲ್ಲಿ ಒಗ್ಯೋದು, ಈ ಪಾತ್ರೆ ತಂದು ಇಲ್ಲಿ ಒಗ್ಯೋದು. ನೀವು ಜರ ತಾಳ್ಮೆ ಇರಿ, ಮನಿ ಬೆಳೀತದೆ. ಲಕ್ಷ್ಮೀ ನೀನು.
ನಮ್ಮಲ್ಲಿ ಮೂಗಿನ ಮೇಲೆ ಸಿಟ್ಟಿರೋರು ಎಷ್ಟೋ ಮಂದಿ ಅದಾರ. ನಮ್ಮ ಊರಾಗ ಒಂದು ಮುದುಕಿತ್ರಿ, ಮ್ಯಾಲಿನ ಮನೆ ಮಲ್ಲವ್ ಅಂತ, ಭಾರಿ ಸಿಟ್ಟಿನ ಮುದುಕಿರಿ. ಬಸ್ ಸ್ಟ್ಯಾಂಡ್ನಾಗ ಹೋಗಿ ಮಾವಿನಕಾಯಿ ಮಾರಾಕತ್ತಿತ್ತು. ಮಾವಿನಕಾಯಿನ ಮಾರಾಕತ್ತಿ ಅದ, ಯಾವ ಗಿರಾಕಿನೇ ಬಂದಿದ್ದಿಲ್ಲ ಆಕಿಗೆ. ಸಿಟ್ಟು ಹೆಂಗಿರ್ತದ ನೋಡಿ. ಮಾವಿನ ಹಣ್ಣು ತಗೊಳಕ್ಕೆ ಯಾರೂ ಬಂದಿಲ್ಲ. ಬಂದು ಗಿರಾಕಿ, ಅಜ್ಜಿ ಆಯಿ ಮಾವಿನ ಹಣ್ಣು ಹೆಂಗೆ ಅನ್ಬೇಕು, ನೂರು ರೂಪಾಯಿ ಅನ್ಬೇಕು, ಜರ ಶಾಂಪಲ್ ಅನ್ಬೇಕು, ಶಾಂಪಲ್ ತಿನ್ನವು ಹೋಗವ್ರಿ. ಹಿಂಗೆ ಹತ್ತೆಂಟು ಮಂದಿ ಬರೀ ಶಾಂಪಲ್ ತಿಂದು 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 ಹೋಗಿದ್ದು. ಮುದುಕಿಗೆ ಹಣ ಸಿಟ್ಟು ಬಂದಿತ್ತು. ಒಂದು ನೊಣ ಏನು ಮಾಡ್ತ, ಅದೇನು ಶಾಂಪಲ್ ಕುಡಾಕ ಚಾಕುಯಿಂದ ಒಂದು ಮಾವಿನ ಹಣ್ಣು ಕೊಯ್ದಿಳಲ್ಲ, ಆ ಮಾವಿನ ಹಣ್ಣಿನ ಮ್ಯಾಲ ಒಂದು ನೊಣ ಬಂದು ಕೂತ್ರಿ. ಆ ಮುದುಕಿ ಅಂದಳು, ನೋಡು ನಾನು ವ್ಯಾಪಾರ ಆಗಿಲ್ಲ, ನನಗರ ಬಹಳ ಸಿಟ್ಟು ಬಂದಾದ, ಮತ್ತು ಏನು ಇಲ್ಲಿದು ಹೋತ್ಯ, ಏನು ಈ ಚಾಕು ತಗೊಂಡು ನಿನಗೆ ಮರ್ಡ್ರ ಮಾಡಲಿ ಅಂದಳು. ಅದಕ್ಕೆ ಅದಕ್ಕೇನು ತಿಳಿಬೇಕು ಪಾಪ, ಆ ನೊಣಕ್ಕೇನು ಭಾಷೆ ಅರ್ಥ ಆಗ್ತದ, ಅದು ಸುಮ್ಮನ ಇತ್ರಿ. ನೀ ಹೋಗಂತ ಎರಡನೇ ಸಲ ಅಂದಗಳಿಗೆ ಅದು ನೊಣ ಸುಮ್ಮ ಸಹಜವಾಗಿ ಹಾರಿ ಆ ಆ ಮುದುಕಿ ಮೂಗಿನ ತುದಿ ಮೇಲೆ ಕೂತ್ರಿ. ಮುದುಕಿ ಅಂದಳು, ನೋಡು ಊರಾಗ ನಾ ಭಾಳ ಸಿಟ್ಟಿನ ಕೀನಿ, ಏನು ಸುಮ್ಮ ಹೋತ್ಯ, ಇದ ಚಾಕು ತಗೊಂಡ ನೀನು ಹೊಡೆದ ಬಿಡ್ಲಿ ಅಂದಳು. ಅದು ಅದು ಹಾರ್ಲಿಲ್ರಿ. ಮತ್ತ ಆ ನೊಣಕ್ಕ ಅಂದಳಂತ, ನೋಡ ಒಂದು ಎರಡು ಮೂರು ಅಂತೀನಿ, ಮೂರು ಅನ್ನೋದ್ರಾಗ ನೀ ಏನಾರ ಹಾರದಿ ಪಾಡ, ಇಲ್ಲಾಂದ್ರೆ ಇದ ಚಾಕು ತಗೊಂಡು ನಿನಗೆ ಇಟ್ಟ ಬಿಡ್ತೀನಿ ಅಂದಳು. ಒಂದು ಎರಡು ಮೂರು ಅಂದಳು, ಹಾರ್ಲಿಲ್ಲ. ಹಿಂಗೆ ಹೊಡೆದಳ್ರಿ, ಮೂಗ್ ಹೋಗಿ ಮುನ್ಸಿಪಾಲ್ಟಿ ಗಟಾರದಾಗ ಬಿತ್ತರಿ. ಸಿಟ್ಟು ಹೇಳಕತ್ತಿ ನಿಮಗೆ ಸಿಟ್ಟು. ಹಿಂಗಿರ ಸಿಟ್ಟಿನಿಂದ ಏನು ಸಾಧನೆ ಮಾಡ್ತೀವ್ರಿ? ತಾಳೋರು ನಮ್ಮಲ್ಲಿ ಎಷ್ಟು ಜನ ಇಲ್ಲ ಅಂತೀರಿ ನಾಡಿನ್ಯಾಗ. ಅವ ಕಾಶ್ಮೀರ ದೇಶದೊಳಗ ಲಲ್ಲೇಶ್ವರಿ ಅಂತ ಶರಣಿಯಾಗ್ಯಾಳ. ಅಂದರೆ ತಾಳ ಗುಣ ನಿಮ್ಗೆ ಹೇಳ್ತೀನಿ, ಹೆಣ್ಣು ಮಕ್ಕಳೆಲ್ಲ ನೆನಪಿಡ್ರಿ. ನಿಮ್ಮ ಸಂಸಾರದಾಗ ಸಣ್ಣ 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 ವಿಷಯಗಳಿಗೆ ಇಬ್ಬಾಗ ಮಾಡಿಬಿಡ್ತೀವಿ ಮನೆಗಳು. ಇವೆಲ್ಲ ಕಲಿಬೇಕು ನಾವು. ಪುರಾಣ ಅಂದ್ರೆ ಸುಮ್ಮನೆ ಏನಾರ ಕೇಳಿ ಮನೆಗೆ ಹೋಗೋದಲ್ಲ, ಅದರಿಂದ ನಮಗೇನಾರ ಜರ ಉಪಯೋಗ ಆಗಬೇಕದ್ರಾಗ. ಆ ಕಾಶ್ಮೀರ ದೇಶದ ಆ ಲಲ್ಲೇಶ್ವರಿ ಅನ್ನುವ ಶರಣಿ ಎಷ್ಟು ತಾಳ್ಕೊಂಡು ನಡೀತಿಳು ಅನ್ನೋದಕ್ಕೆ ಹೇಳ್ತೀನಿ ನಿಮಗ. ಆಕೆಗೆ ಮನ್ಯಾಗ ಅತ್ತಿ ಮಾವ ಭಾವ ಮೈದುನ ಯಾರೂ ಸೇರ್ತಿರ್ಲಿಲ್ಲ, ಯಾರ್ಯಾರು ಯಾರ್ಯಾರು ಸೇರ್ತಿರ್ಲಿಲ್ಲ ಆಕೆಗೆ. ಆ ಲಲ್ಲೇಶ್ವರಿ ಅನ್ನುವ ಶರಣಿಗೆ ಊಟಕ್ಕೆ ಹ್ಯಾಂಗ ಕೊಡ್ತಿದ್ರು ಅಂದ್ರೆ, ಆಕೆ ಊಟಕ್ಕೆ ಹ್ಯಾಂಗ ಕೊಡ್ತಿದ್ರು ಅಂದ್ರೆ, ಒಂದು ದೊಡ್ಡದಾಗಿರುವಂಥ ತಾಟಿನೊಳಗ ಒಂದು ಕಲ್ಲು ಇಡ್ತಿದ್ರಂತ, ಗುಂಡನ ಕಲ್ಲ.
ತಾಟಿನೊಳಗ ಕಲ್ಲಿಟ್ಟು ಕಲ್ಲಿನ ತುಂಬ ಅನ್ನದ ಅಗಳು ಹಚ್ತಿದ್ರು. ಕಲ್ಲಿನ ತುಂಬ ಅನ್ನದ ಅಗಳುಗಳನ್ನು ಹಚ್ಚಬೇಕು. ಹಿಂಗ ಹೊರಗೆ ತಂದ ಲಲ್ಲೇಶ್ವರಿ ಶರಣಿ ಕುಡ್ತೀವಳು ಅತ್ತಿ. ಆ ಲಲ್ಲೇಶ್ವರಿಗೆ ಗೊತ್ತದ, ಇಲ್ಲಿ ಕಲ್ಲು ಇಟ್ಟ ಕಲ್ಲಿಗೆ ಅನ್ನದ ಅಗಳು ಹಚ್ಚಿ ತಾಟ್ನ್ಯಾಗಿಟ್ಟು ಕೊಟ್ಟಾರ. ಆ ಹೆಣ್ಣು ಮಗಳ ಇದನ್ನ ಮಂದ್ಯಾಗ ಉಂಡ್ರ ನನ್ನ ಮನೆತನದ ಘನತೆ ಗೌರವ ಅಲ್ಲ, ನನ್ನ ಮನೆತನದ ನಮ್ಮ ಅತ್ತಿ ಮಾವನ ಮರ್ಯಾದೆ ಅಲ್ಲ ಅಂತ ಹೇಳಿ ಆ ಹೆಣ್ಣು ಮಗಳ ಯಾರೋ ಇಲ್ಲದ ಜಾಗಕ್ಕೆ ಒಯ್ದ ಆ ಕಲ್ಲಿಗೆ ಹತ್ತಿರುವಂಥ ಅನ್ನದ ಅಗಳನ್ನು ತಿಂದು ಮತ್ತು ಆ ಕಲ್ಲು ತೊಳೆದ ಅತ್ತಿ ಕೈಯಾಗ ಒಯ್ದು ಕೊಡ್ತೀಳಂತ ನೋಡ್ರಿ. ನಾಳೆಗೆ ನೀವು ಯಾರು ಕೊಟ್ಟು ನೋಡ್ರಿ, ನಿಮ್ಮ ತಲೆ ನಾಲ್ಕು ಹೋಳಾಗ್ತದ. ಅದೇ ಕಲ್ಲೇನೆ ತಾಳ್ಮೆ ಹೇಳಾಕತ್ತಿ ನಿಮಗೆ, ಇವೆಲ್ಲ ಕಲಿಬೇಕು. ಎಲ್ಲಿ ತಾಳದ ನಾಲ್ಕು ದಿನ ಆ ಬದುಕು ಬಾಳತ್ತದ, ತಾಳತ್ತ. ಅದಕ್ಕೆ ಇಂಥ ತಾಳುವ ಗುಣವುಳ್ಳಂಥ ಸಂಸಾರ ಇದ್ರ.